ಕಂದಾಯ ಇಲಾಖೆ ಉಸ್ತುವಾರಿ ಕಾರ್ಯದರ್ಶಿ ರಾಜೇಂದರ್ ಕುಮಾರ್ ಕಟಾರಿಯಾ Chikmagalur ತಾಲೂಕಿನ ವಸ್ತಾರೆ ನಾಡ ಕಚೇರಿಗೆ ಭೇಟಿ ನೀಡಿ ದಾಖಲೆಗಳನ್ನು ಪರಿಶೀಲಿಸಿದ್ದಾರೆ.
ಡಿಸ್ಕಷನ್ ಅವರು ಕೊಡ್ತಾರೆ. ಅವ್ರ ಹತ್ರ ಏನು ಇಲ್ಲ ಅಂದ್ರೆ ನನಗೆ ಹೇಳಿದ್ರೆ ನಾನು ಕೊಡ್ತೀನಿ. You can utilise, I give permission for hobli user fund, whatever small amount if you require only for this hobli, because otherwise you are not permitting.
Yes sir. Yes sir.
ಏನಾದರೂ ಬೇಕಾದರೆ ಅಟ್ಲೀಸ್ಟ್ ಒಂದು ಹೋಬಳಿಗೆ ಒಂದು ಮಾದರಿಯಾಗಿ ಮಾಡಿ. That will, ಯಾಕಂದ್ರೆ ಇಲ್ಲಿಂದ ಲರ್ನಿಂಗ್ ನಮ್ಗೆ ಗೊತ್ತಾಗುತ್ತೆ ಏನು
ಇದೆ ಸರ್, ತಮ್ಮ ತಾವುಗಳು ಗೈಡ್ಲೈನ್ ಇದೆ.
Yes sir.
Problems ಇದೆ. ಈಗ ಲೈಕ್ ಈಗ ಸ್ಪೀಡ್ ನೀವು ಹೇಳ್ತಾ ಇದ್ದೀರಿ, speed problem ಇದೆ ಅಥವಾ ಪೇಪರ್ ಸೈಜ್ ಜಾಸ್ತಿ ಆಗಿದೆ, ಅದು ಇನ್ನು ಬೇರೆ ಬೇರೆ ಈ ಓ ಟಿ ಪಿ ಬರಲ್ಲ, ಫ್ಲೋ ನಮಗೆಲ್ಲ ಗೊತ್ತಾಗುತ್ತೆ ಸಿಸ್ಟಮಲ್ಲಿ.
Yes sir, land speed.
ಅದೇ ನಿಮ್ಮದು ಇದು ಕೌಂಟರ್ ಇದೆಯಾ?
ಇದು ಐ ಡೆಸ್ಕ್ ಇದೆ ಸರ್. ಆಮೇಲೆ ಈ ಕಡೆ ಬಿ ಎಗಳದ್ದು.
ಈ ವೇಳೆ ಹೋಬಳಿಯ ಒತ್ತುವರಿ, ಜಂಟಿ, ಪೌತಿ ಖಾತೆಗಳ ಬಗ್ಗೆ ಮಾಹಿತಿ ಪಡೆದರು. ಅಲ್ಲದೆ ಆದಷ್ಟು ಬೇಗ ಎಲ್ಲ ದಾಖಲಾತಿಗಳನ್ನು ಡಿಜಿಟಲೀಕರಣ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಇಲ್ಲ, ವಿ ಪಿ ಎನ್ ಅಲ್ಲಿ only once.
No sir, twice sir.
I am using every, ನಾನು ಯೂಸ್ ಮಾಡ್ತಾ ತೋರಿಸ್ತೀನಿ ಈಗ. ನಾನು ಬೆಳಗ್ಗೆಯಿಂದ ನಾನು ಡೈಲಿ ಯೂಸ್ ಮಾಡ್ತೀನಿಪ್ಪ.
Sir, first V P N login sir.
ನೀವು ಎಲ್ಲ ದೊಡ್ಡ ಸಾಹೇಬ್ರು ನೀವು ಯೂಸ್ ಮಾಡೋದಿಲ್ಲ ರೀ.
No twice.
ಇಲ್ಲ, only once.
Sir, two times sir.
Two times sir.
No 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 charge.
Sir, I show in my laptop sir, twice sir.
Sir sir ನಾವು
I will show you now in my car.
Logo ತಗೊಳಲ್ಲ ಅವರಿಗೆಲ್ಲ ಬೈಟ್ ಬೇಕಾ?
ನಾನು ಬೆಳಗ್ಗೆಯಿಂದ ಏಳೆಂಟು ಫೈಲ್ ಕಳಿಸಿದ್ದೀನಿಪ್ಪ.
Sir, once you log in in the
ಆದ್ಮೇಲೆ ಒನ್ ಟೈಮ್ ಸರ್. ಫಸ್ಟ್ ಒಂದ್ಸರಿ ಓಪನ್ ಮಾಡ್ಲಿಕ್ಕೆ ಬೇಕು ಸರ್.
ಹಾಂ, ವೆರಿ ಗುಡ್.
ಈಗ ಆರ್ ಎನ್
ಆ ಊರು ಬಿಟ್ಟು ಬರಬಾರ್ದು. ಈಗ ನಾವು ಏನು ಮಾಡಿದೀವಿ, ಎಲ್ಲ ತಾಲೂಕು ಆಫೀಸಲ್ಲಿ ಇವರು ಅವ್ರ ಆಫೀಸಲ್ಲಿ ಕೂತ್ಕೊಂಡಿದ್ದಾರೆ, ಇಲ್ಲಿ ಕೂತ್ಕೊಂಡಿದ್ದಾರೆ. ಈ ಜನಗಳಿಗೆ ಹಳ್ಳಿಯಲ್ಲಿ ಸಮಸ್ಯೆ ಬಂದರೆ ಯಾರಿಗೆ ಸಂಪರ್ಕ ಮಾಡಬೇಕು? ನೀವು ಮೊಬೈಲಲ್ಲಿ ಇರ್ಬೋದು, ಮೊಬೈಲಲ್ಲಿ ಅವೈಲೇಬಲ್ ಇರ್ತೀವಿ. ಬಟ್ ಹಿಂದೆದು ಯಾರೂ ವಿಲೇಜ್ ಅಕೌಂಟೆಂಟ್ ಹೋಗ್ತಾ ಇರಲಿಲ್ಲ. ಈ ಮೊಬೈಲ್ಗಿಂತ ಮುಂಚೆ ಮೊಬೈಲ್ ಆ್ಯಪ್ ಅಥವಾ ಇದು ಬಂದಿದೆ, ಎಷ್ಟು ಸರ್ತಿ ಹೋಗ್ತಾ ಇದ್ರಿ ಅವಾಗ? ಏ ಸುಮ್ಮನೆ ಸುಳ್ಳು ಹೇಳ್ತೀರಿ. ನಾನು ಲಂಡನ್ನಿಂದ ಬಂದಿಲ್ಲಮ್ಮ. ಈ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಏನು ನಡೀತಾ ಇದೆ ನನಗೆ ಸ್ವಲ್ಪ ಗಾಳಿ ಸುದ್ದಿ ಬರುತ್ತೆ. ನನಗೆ ಕೂಡ ಇದ್ದಾರೆ ನಮ್ಮ ಪರಿಚಯ, ಈ ನಿಮ್ಮ ಜಿಲ್ಲೆಯಲ್ಲಿ ಇದ್ದಾರೆ ಸುಮಾರು ಜನ, ನಾನೊಂದು ಸಾವಿರ ಜನ ಇರ್ಬೋದು ನನ್ನ ಫ್ಯಾನ್ ಫಾಲೋವರ್ಸ್. ನನಗೆ ಹಳ್ಳಿಯಲ್ಲಿಂದ ಈಗ ಈ ಹಳ್ಳಿಯಿಂದ ಹೋದ್ಮೇಲೆ ಫೋನ್ ಮಾಡ್ತಾರೆ ನೋಡಿ ನನಗೊಂದು ಹಾಫ್ ಅನ್ ಅವರ್ ನಂತರ. ಹಾಂ, ಅವರು ನನಗೆ ನೇರವಾಗಿ ಪರಿಚಯ ಇಲ್ಲ, ಬಟ್ ಅದೇ ಫೋನ್ ಮಾಡಿ ಹೇಳ್ತಾರೆ ನನಗೆ ಜನ. ಸೊ ನಿಮ್ಮ ಸಮಸ್ಯೆಗಳು ಇದ್ದರೆ ಹೇಳಿ.
ಈಗೇನಂದ್ರೆ sir, they not opening up. Multiple things they going to village, they have to go sir. ಒಂದು ಆಧಾರ್ ಸೀಡಿಂಗ್ ಫ್ರೂಟ್ಸಿಂದ ಸ್ಟಾರ್ಟ್ ಆಯಿತು ಸರ್. ಬೇಸಿಕ್ಲಿ ಫ್ರೂಟ್ಸಲ್ಲಿ ಸ್ಟಾರ್ಟ್ ಮಾಡಿದ್ರು ಸರ್, ಆಧಾರ್ ಮಾಡಿದ್ರು. ಈಗ ಲ್ಯಾಂಡ್ ಬೀಟ್ ಹಾಂ ಬರ್ದು ಕೊಡಿ.
ಏ, ನಿಮ್ಮ ಹೆಸರೇನಪ್ಪ? ಹಾಂ, ನಾಗೇಶ್, ಒಂದು ಕೆಲಸ ಮಾಡಿ.
House house to house survey ಈಗ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಹಾಂ, ಅದೇ ಮೇಡಮ್ ಹೇಳ್ದಾಗೆ ನೀವು ಈಗ ಒಂದು ವಾರದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಏನೇನು ಚಟುವಟಿಕೆಗಳಿಗೆ ಸಂಬಂಧಪಟ್ಟ ನೀವು ಊರಿಗೆ ಹೋಗ್ತೀರಾ, ನೀವು ಲಿಸ್ಟ್ ಔಟ್ ಮಾಡಿ.
ಹಾಂ,
ಈಗ ಲ್ಯಾಂಡ್ ಬೀಟ್ ಆ್ಯಪ್ ಇದೆ, crop Survey ಇದೆ,
Crop survey ಇದೆ, crop survey.
House to house survey ಇದೆ
ಅದೆಲ್ಲ ಪಟ್ಟಿ ಮಾಡಿ. ಈಗ ನಿಮ್ಮ ಜೋಬ್ ಚಾರ್ಟ್ ಗೊತ್ತಿದೆಯಾ ನಿಮಗೆ? ಜೋಬ್ ಚಾರ್ಟ್ ಗೊತ್ತಿದೆಯಾ? ನೋಡಿದ್ರೆ ಜೋಬ್ ಚಾರ್ಟ್?
ಕೆಲಾಮಿಟಿ
ಜಸ್ಟ್ ಮಿನಿಟ್, ಜಾಬ್ ಚಾರ್ಟ್ ನೋಡಿದ್ರೆ ನೀವು ಯಾವುದು?
ಗೊತ್ತಿಲ್ವಾ?
ಏ, ವಿಲೇಜ್ ಅಕೌಂಟ್ ಜಾಬ್ ಚಾರ್ಟ್ ನೋಡಿದ್ರಪ್ಪ? ಇದೆಯಾ ನಿಮ್ಮ ಹತ್ರ? ಆಯ್ತು, ಒಂದು ಕಾಪಿ ನನಗೆ. ನಾನು ಇರ್ತೀನಿ ಲಂಚ್ ಟೈಮ್. ಟೈಮ್ ಆಯ್ತು, ಒಂದು ಮೀಟಿಂಗ್ ಹೋಗ್ಬೇಕು. ನನಗೆ ಲಂಚ್ ಟೈಮಲ್ಲಿ ನಿಮ್ಮ ಜಾಬ್ ಚಾರ್ಟ್, ಒಂದು ಪ್ರಿಂಟೆಡ್ ಜಾಬ್ ಚಾರ್ಟ್ ಇದೆ, ಗೊತ್ತಾನಾ? ಇಲ್ಲ, ನಾನು ಕೊಡ್ತೀನಿ. ನನ್ನ ಹತ್ರ ಜಾಬ್ ಚಾರ್ಟ್ ಇದೆ, ಫುಲ್ ಜಾಬ್ ಚಾರ್ಟ್ ಇದೆ. ಇಲ್ಲ, ಇರಬೇಕು. ನಾನು ಇದು- ನಾವು ಅದನ್ನು ರಿವೈಸ್, ಇನ್ಫ್ಯಾಕ್ಟ್ ನಾವು ಕಮಿಟಿ ಮಾಡಿದ್ದೀವಿ. ಇಲ್ಲ ಇಲ್ಲ, ನಾವೊಂದು ಕಮಿಟಿ ಮಾಡಿದ್ದೀವಿ ರೀಜನಲ್ ಕಮಿಷನ್ ಚೇರ್ಮನ್ಶಿಪ್ ಅಲ್ಲಿ ಈ ಗ್ರಾಮ್ಸ್ ಆಗಿದ್ದ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಅಪರ ಜಿಲ್ಲಾಧಿಕಾರಿ ನಾರಾಯಣ ರೆಡ್ಡಿ ಕನಕರೆಡ್ಡಿ, ಉಪವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್ ಉಪಸ್ಥಿತರಿದ್ದರು.